Namma Sahyadri news channel ಅನ್ನು ಯೂಟ್ಯೂಬ್, ಫೇಸ್ಬುಕ್ ಹಾಗೂ ಇನ್ಸ್ಟಾಗ್ರಾಂನಲ್ಲಿ ನೋಡಿ. ಸಬ್ಸ್ಕ್ರೈಬ್, ಲೈಕ್ ಮತ್ತು ಶೇರ್ ಮಾಡಿ ಪ್ರೋತ್ಸಾಹಿಸಿ.
ಪುನರುಜ್ಜೀವನಗೊಂಡು ಹನ್ನೆರಡು ವರ್ಷ ಆಯಿತು. ಇದಕ್ಕೆ ಸಾಕಷ್ಟು ಇತಿಹಾಸ ಇದೆ. ಅಲ್ಲಿನ ಸುತ್ತಮುತ್ತಲಿನ ರೈತರು, ಸುತ್ತಮುತ್ತಲಿನ ಭಕ್ತಾದಿಗಳು ಬಂದು ಅಮ್ಮ ಅಂತ ಹೇಳಿ, ಭಕ್ತರು ಅನ್ನಪೂರ್ಣೇಶ್ವರಿ ಅಂತ ಹೇಳಿ, ಭಕ್ತಾದಿಗಳು ಅನ್ನಪ್ಪ ಅಮ್ಮ ಅಂತ ಹೇಳಿ ಅಲ್ಲಿ ಆರಾಧನೆ ಮಾಡ್ತಾ ಇದ್ರು. ಅವ್ರು ಬೆಳೆದಂತ ಬೆಳೆಯನ್ನ ತಾಯಿಗೆ ತಂದು ಅರ್ಪಿಸಿ ತಮ್ಮ ಸೇವೆಯನ್ನು ಮಾಡ್ತಾ ಇದ್ರು. ಇದನ್ನ ನಾವುಗಳೆಲ್ಲ ಒಮ್ಮೆ ಕೂತು ಆಲೋಚನೆ ಮಾಡಿ, ಇಲ್ಲೊಂದು ಯಾಕೆ ತಾಯಿ ದೇವಸ್ಥಾನವನ್ನ ಪುನರುಜ್ಜೀವನಗೊಳಿಸಬಾರ್ದು ಅಂತ ವಿಚಾರ ಮಾಡಿದಾಗ ಆಯ್ತು ಅಂತ ಹೇಳಿ ನಾವು ನಮ್ಮ ಸರ ವಿದ್ಯಾ ಜ್ಯೋತಿಷ್ಯ ಸರಸ್ವತಿ ಆಗಿರ್ತಕ್ಕಂಥ ಅಂದರ್ಸಿ ಲಕ್ಷ್ಮೀನಾರಾಯಣ ಭಟ್ರ ಹತ್ರ ಹೋಗಿ ಚರ್ಚೆ ಮಾಡಿದ್ವಿ. ಆ ಚರ್ಚೆ ಮಾಡಿದ ಸಂದರ್ಭದಲ್ಲಿ ನಾವು ಮಾಡ್ಬೋದಾ ಹೇಗೆ, ಪುನರುಜ್ಜೀವನಗೊಳಿಸ್ಬೋದಾ ಹೇಗೆ ಅಂತ ಹೇಳಿದಾಗ ಬಹಳ ಒಳ್ಳೆಯ ಮಾರ್ಗದರ್ಶನ ಮತ್ತು ಸಲಹೆಗಳನ್ನ ಕೊಟ್ಟಂತ ಶ್ರೀಯುತರಿಗೆ ನಾನು ನನ್ನ ಸಮಿತಿಯ ಪರವಾಗಿ ನಾನು ಹೃತ್ಪೂರ್ವಕ ವಂದನೆಗಳು ಅರ್ಪಿಸ್ತೇನೆ. ಅವರು ಹೇಳಿದ ಹಾಗೆ ಹೆಜ್ಜೆ ಹೆಜ್ಜೆಗೂ ದೇವಸ್ಥಾನ ತುಂಬಾ ಉತ್ತಮವಾದ ರೀತಿಯಲ್ಲಿ ಆ, ಉತ್ತೀರ್ಣಗೊಳ್ತಾ ಇದೆ, ಬೆಳವಣಿಗೆ ಆಗ್ತಾ ಇದೆ. ಅಲ್ಲಿ.
ಒಂಬತ್ತನೇ ತಾರೀಕು ಆರನೇ ತಿಂಗಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕನೆಯ ಇಸ್ವಿಯಂದು ಮಹಾತಾಯಿ ಅನ್ನಪೂರ್ಣೇಶ್ವರಿ ದೇವಸ್ಥಾನದ ಹನ್ನೆರಡನೇ ವರ್ಷದ ವಾರ್ಷಿಕೋತ್ಸವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಈ ಕಾರ್ಯಕ್ರಮಕ್ಕೆ ಶ್ರೀ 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 ಸ್ವಯಂ ಪ್ರಕಾಶ್ ಸಚ್ಚಿದಾನಂದ ಸರಸ್ವತಿ ಮಹಾಸ್ವಾಮಿಗಳು ಆಗಮಿಸಲಿದ್ದಾರೆ. ಅವರು ಹತ್ತು ಗಂಟೆಗೆ ಎಂ ಆರ್ ಎಸ್ ಸರ್ಕಲ್ ಬಳಿ ಅವರನ್ನು ಸ್ವಾಗತಿಸಿ ನೂರು ಬೈಕ್ ರ್ಯಾಲಿಗಳ ಮೂಲಕ ನಮ್ಮ ಮಹಾತಾಯಿಯ ಸನ್ನಿಧಾನಕ್ಕೆ ಆಗಮಿಸಲಿದ್ದಾರೆ. ಅಲ್ಲಿ ಪೂರ್ಣಕುಂಭ ಸ್ವಾಗತದೊಂದಿಗೆ ಅವರನ್ನು ಬರಮಾಡಿಕೊಂಡು ಅದೇ ಸಮಯಕ್ಕೆ ಕುಂಭಾಭಿಷೇಕ, ನೂರ ಎಂಟು ಕಲಶದ ಕುಂಭಾಭಿಷೇಕವನ್ನು ಹಮ್ಮಿಕೊಂಡಿದ್ದೀವಿ. ಗುರುಗಳ ಹಸ್ತದಿಂದ ಆ ಕುಂಭಾಭಿಷೇಕದ ಕಾರ್ಯಕ್ರಮ ಪ್ರಾರಂಭವಾಗುತ್ತದೆ. ನಂತರದಲ್ಲಿ ಚಂಡಿಕಾ ಹೋಮ, ಚಂಡಿಕಾ ಹೋಮದ ಪೂರ್ಣಾಹುತಿನಲ್ಲಿ ಗುರುಗಳು ಭಾಗವಹಿಸಿ ಆನಂತರ ಕಾರ್ಯಕ್ರಮದ ಒಂದು ಆಶೀರ್ವಚನವನ್ನು ಗುರುಗಳು ಭಕ್ತಾದಿಗಳಿಗೆ ಮಾಡಲಿದ್ದಾರೆ. ನಂತರದಲ್ಲಿ ಬಂದಂತಹ ಎಲ್ಲ ಭಕ್ತಾದಿಗಳಿಗೆ ಫಲಮಂತ್ರಾಕ್ಷತೆಯನ್ನು ನೀಡಿ ಮಹಾಮಂಗಳಾರತಿಯ ನಂತರ ಮಹಾಪ್ರಸಾದವನ್ನು ವಿನಿಯೋಗಿಸ್ತಾ ಇದ್ದೀವಿ. ಹಾಗೂ ಸಂಜೆ ದಿನ ಸಂಜೆ ಐದೂವರೆಗೆ ಶ್ರೀಚಕ್ರ ಪೂಜೆ ಅನಾವರಣದ ಕಾರ್ಯಕ್ರಮ ಗುರುಗಳ ಸ್ವಹಸ್ತದಿಂದ ನೆರವೇರುತ್ತೆ. ಆ ಕಾರ್ಯಕ್ರಮಕ್ಕೂ ಎಲ್ಲ ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಈ ಒಂದು ನಮ್ಮ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ಕೊಡ್ಬೇಕು ಅಂತ ಹೇಳಿ ನಾನು ಭಗವತ್ ಭಕ್ತರಲ್ಲಿ ಹಾಗೂ ನೀವು ಹೆಚ್ಚಿನ ಪ್ರಚಾರವನ್ನು ನೀಡಿ ಅದನ್ನು ಈ ನಮ್ಮ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ಕೊಡ್ಬೇಕು ಅಂತ ಕೇಳ್ತೀನಿ. ಹಾಗೇನೆ ಮಹಾತಾಯಿಯ ಸನ್ನಿಧಿಯಲ್ಲಿ ಒಂದು ಐವತ್ತು ಒಂದು ಅಡಿ ರಾಜಗೋಪುರದ ನಿರ್ಮಾಣ ಕಾರ್ಯವನ್ನು ಕೈಗೊಂಡಿದ್ದು, ಈಗಾಗಲೇ ಫಿನಿಶಿಂಗಿನ ಹತ್ತತ್ರ ಬರ್ತಾ ಇದೆ. ಆ ಆ ಒಂದು ಗೋಪುರವನ್ನು ನಾವು ಸದ್ಯದಲ್ಲೇ ವಿನಿಯೋಗವನ್ನು ಮಾಡಲಿದ್ದೇವೆ. ಈ ಎಲ್ಲ ಧಾರ್ಮಿಕ ಕಾರ್ಯಕ್ರಮಗಳಿಗೆ ತನುಮನ ಧನ ಸಹಾಯದೊಂದಿಗೆ ಎಲ್ಲ ಭಕ್ತಾದಿಗಳು ಅತ್ಯಂತ ಯಶಸ್ವಿಯಾಗಿ ನಮ್ಮ ಕಾರ್ಯಕ್ರಮವನ್ನು ಸುಲಭವಾಗಿ ನಡೆಸ್ಕೊಡ್ಬೇಕು ಅಂತ ಹೇಳಿ ನಾನು ಭಕ್ತಾದಿಗಳಲ್ಲಿ ಬೇಡ್ಕೊತಾ ಇದ್ದೀನಿ.